ಸುದೀಪ್ ಸರ್ ಪ್ರತಿ ವೀಕೆಂಡ್ ಕೂಡ ನಿಮ್ಮನ್ನು ಗೈಡ್ ಮಾಡುವಂಥ ಒಬ್ಬರು ಒಂದು ಮನೆಗೆ ಕೊಂಡಿ ಅಂತ ಹೇಳ್ಬೋದು, ಒಂದು ಕೀ ಅಂತ ಹೇಳ್ಬೋದು ಅವರನ್ನು. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ? ಯಾಕಂದರೆ ಒಂದು ಸ್ಟೇಜ್ ಮೇಲೆ ಬಂದಾಗ ನೀವು ತುಂಬ ಎಮೋಷ್ನಲ್ ಆದ್ರಿ, ಕಡೆಗೆ ನಿಮ್ಮ ಸಿನಿಮಾ ಬಗ್ಗೆ ಕೂಡ ಮಾತಾಡಿದ್ರಿ. ಸೊ ಅದ್ರ ಬಗ್ಗೆ.
ಎಸ್, ನಾನು ಸ್ಟೇಜ್ ಮೇಲೆ ಹೇಳಿರ್ತೀನಿ ಸುದೀಪ್ ಸರ್ ಬಗ್ಗೆ. ಅವ್ರನ್ನ ಮೀಟ್ ಮಾಡೋಕ್ಕೆ ಲಕ್ಷಾಂತರ ಜನ ವೇಟ್ ಮಾಡ್ತಾ ಇರ್ತಾರೆ, ಅವ್ರ ಮನೆ ಮುಂದೆ ನಿಂತ್ಕೊಂಡಿರ್ತಾರೆ ಅಥವಾ ಥಿಯೇಟರ್ಸಲ್ಲಿ ಎಷ್ಟು ಜನ just one to have a glimpse, ಸುಮ್ಮನೆ ಒಂದ್ಸಲ ನೋಡಿದ್ರೆ ಸಾಕಪ್ಪ, ದೂರದಿಂದ ಆಗಲಿ ಒಂದು ಸುದೀಪ್ ಸರ್ನ ಕಣ್ತುಂಬ ನೋಡಿಕೊಂಡ್ರೆ ಸಾಕು ಅಂತ. ಬಟ್ ಅವ್ರ ಮುಂದೆ ನಾನು ನಿಂತ್ಕೊಂಡಿದ್ದೀನಿ, ಅದನ್ನು ಅವ್ರ ಮ್ಯಾಕ್ಸ್ ಮೂವಿ ರಿಲೀಸ್ ಆಗಿರೋ ಟೈಮಲ್ಲಿ ನಾನು ಅವ್ರ ಮುಂದೆ ಒಂದು ಪರ್ಸ್ನಲ್ ಆಗಿ ಮಾತಾಡ್ತಾ ಇದ್ದೀನಿ, ಒಂದಷ್ಟು ಟೈಮು ಅವ್ರ ಮುಂದೆ ನಿಂತ್ಕೊಂಡಿದ್ದೀನಿ ಅನ್ನೋದೇ ದೊಡ್ಡ ಪುಣ್ಯ ಆ್ಯಕ್ಚುಲಿ. ಆ್ಯಂಡ್ ಎಸ್, ನಂಗೆ ತುಂಬಾ ಇಷ್ಟ Sudeep sir. Uppi sir fan, but apart from Uppi sir ನನಗೆ ಸುದೀಪ್ ಸರು ತುಂಬ ಇಷ್ಟವಾದ ಒಂದು ಆ್ಯಕ್ಟರು. ಆ್ಯಂಡ್ ಏನು ಹೇಳಬೇಕು, ಅವರು ನೆನ್ನೆನೇ ಹೇಳಿಬಿಟ್ಟೆ, ಬಿಗ್ ಬಾಸ್ ದೇವಸ್ಥಾನ, ಅದರಲ್ಲಿರೋ ದೇವರು ಅಂದರೆ ಬಿಗ್ ಬಾಸ್ ಮತ್ತು ಸುದೀಪ್ ಸರು. ಆ್ಯಂಡ್ ಅವರ ಗೈಡ್ಲೈನ್ಸ್, ಅವರ ಮಾತು ತುಂಬ ತೂಕವಾಗಿರುತ್ತೆ. ಸೊ ಒಂದಷ್ಟು ಇನ್ಪುಟ್ಸ್ ಅವ್ರು ಕೊಟ್ಟಿರೋದನ್ನು ನಾನು ಅದನ್ನು ಕ್ಯಾರಿ ಮಾಡ್ತೀನಿ ಥ್ರೂ ಔಟ್ my life ಅಂತಲೇ ಹೇಳ್ಬೋದು.
ಅವ್ರ ಜೊತೆ ಸಿನಿಮಾ ಮಾಡೋ ಇಂಟ್ರೆಸ್ಟ್ ಕೂಡ ಹೇಳಿದ್ರಿ ನೀವು.
ಹಾಂ, Yes. <laughs> Oh, next what next ಅಂತ ಕೇಳ್ತಾರೆ ಸರ್ ನನ್ನ. ನಾನು ಓಪನ್ ಆಗಿ ಹೇಳ್ತೀನಿ, ಸರ್ ನಾನು ನಿಮ್ಮ ಜೊತೆಗೆ ಒಂದು ಸಿನಿಮಾ ಮಾಡಬೇಕು ಸರ್, ಯಾವ ಪಾತ್ರ ಇದ್ರೂ ಪರವಾಗಿಲ್ಲ, ಬಟ್ ನಿಮ್ಮ ಜೊತೆಗೆ ಮಾಡಬೇಕು ಅಂತ ಒಂದು ಹೇಳ್ತೀನಿ. ಎಸ್, ಅದು ತುಂಬ ದೊಡ್ಡ ಆಸೆ ಇದೆ. ಅವ್ರು ಓಕೆ ಡನ್ ಅಂತ ಹೇಳ್ತಾರೆ, ಅದಕ್ಕೆ ವೇಟ್ ಮಾಡ್ತೀನಿ ಅಷ್ಟೆ.
ಮತ್ತೊಂದು, ನಮಗಿವಾಗ ಬಿಗ್ ಬಾಸ್ನ ನಾವು ಯಾರೂ ನೋಡಿಲ್ಲ, ಯಾರೂ ಕೂಡ. ನಮ್ಮ ಬಿಗ್ ಬಾಸ್ ಅಂದ್ರೆ ಸುದೀಪ್ ಸರ್ ನಮಗೆ. ಸೊ ಆಲ್ರೆಡಿ ಅವ್ರು ಹೇಳಿದ್ದಾರೆ, ನೆಕ್ಸ್ಟ್ ಸೀಸನಿಂದ ನಾನು ಸೀಸನ್ ಮಾಡಿಕೊಡಲ್ಲ, ಅಂದರೆ ನೆಕ್ಸ್ಟ್ ನಾನು ಆ್ಯಂಕ್ರಿಂಗ್ ಮಾಡಲ್ಲ ಅಂತ ಈಗ 1-2 ತಿಂಗಳು ಮುಂಚೆ ಹೇಳಿದರು. ಸೊ ಈಗ ನೆಕ್ಸ್ಟ್ ಅವ್ರು ಇಲ್ಲ ಅಂದರೆ ಅದು ಜನ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ.
ತುಂಬ ಕಷ್ಟ ಆಗುತ್ತೆ, because 11 season ಆಗಿದೆ with Sudeep sir. Sudeep sir Bigg Boss ಅಂದರೆ ಸುದೀಪ್ ಸರ್, ಸುದೀಪ್ ಸರ್ ಅಂದರೆ ಬಿಗ್ ಬಾಸ್. ಇನ್ನು ಅವ್ರು ಇಲ್ದಿರೋ ಬಿಗ್ ಬಾಸ್ ಯಾವ ಥರ ಇರುತ್ತೆ ಅಂತ ನನಗೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. Because ಎಷ್ಟೋ ಜನ ಸುದೀಪ್ ಸರ್ಗೋಸ್ಕರ ಬಿಗ್ ಬಾಸ್ ನೋಡ್ತಾರೆ. ತುಂಬ ಕಷ್ಟ ಆಗುತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಅದು ಯಾವ ರೀತಿ ಅದು ಬಿಗ್ ಬಾಸ್ ಅಂತೂ ಆಗಿರಲ್ಲ, ಮತ್ತಿನ್ನೇನೋ ಆಗ್ಬಿಡುತ್ತೆ ಸುದೀಪ್ ಸರ್ ಇಲ್ಲ ಅಂದರೆ ಅಂತ ನನಗನ್ಸುತ್ತೆ. Yeah, he was the soul of the show ಅಷ್ಟೆ.